ಚಾನಲ್ಗೆ ಮತ್ತೆ ಸ್ವಾಗತ. ಸೊ ಇವತ್ತಿನ ನಾವು Haveri ಜಿಲ್ಲೆ Ranebennur ತಾಲೂಕಿನ ಒಂದು Ranebennur ನಗರದಲ್ಲೇ ಇದ್ದೇವೆ. ಸೊ ಇಲ್ಲಿ Mallesh Yemmi ಅವರು ಇದ್ದಾರೆ. ಸೊ ಅವರು ಇಲ್ಲಿ ಅವರು ಶಿವಾಮೃತ ಅನ್ನೋ ಒಂದು ಬ್ರ್ಯಾಂಡ್ ಮೂಲಕ ಆ, ಕಟ್ಟಿಗೆ ಗಾಣದ ಎಣ್ಣೆ ಮೂಲಕ ಅವರು ಆ ಶೇಂಗಾ ಎಣ್ಣೆ, ಆ, ಕೊಬ್ಬರಿ ಎಣ್ಣೆ, ಅದೇ ರೀತಿ ಸಾಸಿವೆ ಎಣ್ಣೆ, ಔಡ್ಲ ಎಣ್ಣೆ, ಆ ಸೂರ್ಯಪಾನ ಎಣ್ಣೆ, ಸೊ ಈ ರೀತಿಯಾಗಿ ಯಾವ್ಯಾವ ಎಣ್ಣೆ ಕಾಳುಗಳಿದಾವೋ ಅವರ ಕಸ್ಟಮರ್ಗೆ ಏನು ಅವಶ್ಯಕತೆ ಇದೆ ಅದರ ಪ್ರಕಾರವಾಗಿ ಅವರು ಎಣ್ಣೆಯನ್ನು ಹಾಕೊಡ್ತಾ ಇದ್ದಾರೆ. ಸೊ ಬನ್ನಿ ತೋರ್ಸೋಣ. ಸೊ ಯಾವ ರೀತಿಯಾಗಿ ಅವರು ಈ ಎಣ್ಣೆ ಗಾಣವನ್ನ ಸ್ಟಾರ್ಟ್ ಮಾಡಿದ್ರು, ಅದೇ ರೀತಿಯಾಗಿ ಯಾವ್ಯಾವ ಎಣ್ಣೆಗಳನ್ನ ಹಾಕ್ತಾ ಇದ್ದಾರೆ, ಯಾವ ರೇಟಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಮ್ಮ ಒಂದು ವೀಕ್ಷಕರಿಗೆ ನಿಮ್ಮ ಒಂದು ಎಣ್ಣೆ ಗಾಣದ ಬಗ್ಗೆ ಹೇಳ್ಬೋದು. ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್ ತಮ್ಮ ಹೆಸರು?
ಮಲ್ಲೇಶ್ ಅಂತ ಹೇಳಿ ಸರ್.
ಆ, ಯಾ- ಯಾವ ಊರು ಇದು ನಿಮ್ದು? ಸರ್ ಇಲ್ಲಿ ನೀವು ಎಣ್ಣೆ ಗಾಣ ಎಷ್ಟು ದಿನದಿಂದ ಸ್ಟಾರ್ಟ್ ಮಾಡಿದ್ದೀರಾ?
ಒಂದೂವರೆ ವರ್ಷ ಆಯ್ತು.
ಓಕೆ, ಯಾವ್ಯಾವ ಎಣ್ಣೆ ಹಾಕ್ತಾ ಇರಿ?
ಶೇಂಗಾ ಎಣ್ಣೆ, ಕೊಬ್ಬರಿ ಎಣ್ಣೆ, ಸೂರ್ಯಕಾಂತಿ, ಸಾಸಿವೆ ಎಣ್ಣೆ, ಎಳ್ಳು ಎಣ್ಣೆ, ಔಡ್ಲೆ ಎಣ್ಣೆ, ಅವ್ರಿಗೆ ರಿಕ್ವೈರ್ಮೆಂಟ್ ಏನಿದೆ ಆ ತರ ಮ್ಯಾಕ್ಸಿಮಮ್ ಶೇಂಗಾ ಎಣ್ಣೆನ ಬಹಳ ಹೋಗೋದು.
ಹ್ಮ್
ಮತ್ತೆ ಸೂರ್ಯಕಾಂತಿನೂ ಹೋಗುತ್ತೆ ರೆಗ್ಯುಲರ್ ಯೂಸ್.
ಓಕೆ ಓಕೆ
ಕೆಲವೊಬ್ರು ಕೇಳ್ತಾರೆ ಮಸ್ಟರ್ಡ್ ಆಯಿಲ್ ಅಥವಾ ಬೇಕು, ಆ, ಎಲ್ಲಾ ಎಣ್ಣೆನೂ ಕೊಡ್ತಾರೆ. ಬೇಕು ಯಾರಿಗೆ ಕಸ್ಟಮೈಸ್ ಯಾವ್ದು ಬೇಕೋ.
ಸೊ ಇದು ಏನು ಮಷಿನ್ ನಿಮ್ದು ಕಟ್ಟಿಗೆದಿದೆಯಾ ಒಳಗೆ ಹೆಂಗೆ?
ಇದು ಫುಲ್ ಕಟ್ಟಿಗೆ ಜಾಗ. ಫುಲ್ ಮೊದ್ಲಿನ ಪ್ರೊಸೆಸ್ ಹೆಂಗ್ ಈ ತರ ಆ ತರ ಆ, ಒಳಲು ಒಣಕಿ ಎರಡೂ ಕಟ್ಟಿಗೆಯಿಂದ ನ್ಯಾಚುರಲ್ ಪ್ರೊಸೆಸ್.
ಓಕೆ, ಎಲ್ಲ ಹಾ ಹಾ
ಅಷ್ಟೇ ಸ್ಪೀಡ್ ಆಗಿ ಕೋಲ್ಡ್ ಆಗಿ ಬರ್ತದೆ. ಕೋಲ್ಡ್ ಪ್ರೆಸ್ ಆಯಿಲ್ ಅಂತ.
ಓಕೆ ಸರ್, ಈಗ ಇದು ನೀವು ಈಗ ಶೇಂಗಾ ಎಕ್ಸಾಂಪಲ್ ಶೇಂಗಾನ ನೀವು ಹೆಂಗೆ ಎಲ್ಲಿಂದ ಖರೀದಿ ಮಾಡ್ತೀರಿ?
ಶೇಂಗಾ ಸೀಸನಲ್ ವೈಸ್ ರೈತರ ಕಡೆಯಿಂದ ಏನು ಶೇಂಗಾ ಬರ್ತಾವ, ರೈತರ ಕಡೆಯಿಂದ ಟೆಂಡರ್ ತಗೊಂಡು ಆ ಶೇಂಗಾನ ಪರ್ಚೇಸ್ ಮಾಡ್ತಾರೆ.
ಓಕೆ,
ಕ್ವಾಲಿಟಿ ಅದು ಏನೈತಿ, ಯಾವ ತರ ಐತಿ, ಕ್ವಾಲಿಟಿ ಚೆಕ್ ಮಾಡಿ ಶೇಂಗಾ ತಗೊಂಡು.
ಈ ಪ್ರೆಸೆಂಟ್ ರೇಟ್ ಏನಿದೆ ರೀ ಶೇಂಗಾ ರೇಟ್?
ಈಗ ಅರವತ್ತೆಂಟು ಆರು ಸಾವಿರದ ಎಂಟುನೂರು ರೂಪಾಯಿ ಶೇಂಗಾ ಕಾಯಿ. ಅದನ್ನೆಲ್ಲ ಡೆಕಾಡಿಕೇಟರ್ ಮಾಡಿ ಎಲ್ಲ ಮಾಡಿ ಎಂಬತ್ತು, ಹಾ, ನೂರು ಕೆಜಿ.
ಓಕೆ, ನೂರು ಕೆ ಜಿ ಇದ್ರಿ? ಹ್ಮ್
ಆರ್ ಸಾವಿರದ ಎಂಟುನೂರು, ಆರ್ ಸಾವಿರದ ಒಂಬೈನೂರು ಇದೆ.
ಹಾಂ
ಆದ್ರೆ ಅದನ್ನೆಲ್ಲ ಶೇಂಗಾ ಡಿಕಾಡಿ ಪ್ರೊಸೆಸ್ ಮಾಡಿ ಎಲ್ಲ ಗಿರಣಿ ಮಾಡಿ ಸಣ್ಣ ಎಲ್ಲ ಮಾಡಿ ಪ್ರೊಸೆಸ್ ಮಾಡಿದ್ರೆ ಈಗ ನೈಂಟಿ ಫೈವ್ ನೈಂಟಿ ಏಟ್ ಬರುತ್ತೆ.
ಓಕೆ, ಕೆ ಜಿಗೆ ನಿಮಗೆ ninety five ninety eight rupees ಬೀಳುತ್ತೆ. ಸೊ ಒಂದು ಲೀಟರ್ ಎಣ್ಣೆ ತೆಗೆಯೋದಕ್ಕೆ ಎಷ್ಟು ಕೆ ಜಿ ಶೇಂಗಾ ಹೋಗುತ್ತೆ ನಿಮ್ಗೆ?
ಯೂಶುವಲ್ ಆಗಿ depend upon maximum depend upon forty percent average ಬರುತ್ತೆ.
ಹ್ಮ್
ಕಾಳು ಕ್ವಾಲಿಟಿ ಕಡಿಮೆ ಇದ್ರೆ ತರ್ಟಿ ಏಟ್ ಪರ್ಸೆಂಟ್ ಕ್ವಾಲಿಟಿ ಚೆನ್ನಾಗಿದ್ರೆ forty forty two forty five ಮಟ್ಟ.
ಹ್ಮ್ ಸೊ ಅಂದಾಜು ಒಂದು ಎರಡೂವರೆ ಕೆಜಿ, ಎರಡೂವರೆಯಿಂದ ಮೂರು ಕೆಜಿ.
Average two point five.
So ಈಗ ನೀವು ಶೇಂಗಾ ಎಣ್ಣೆ ಯಾವ ಎಷ್ಟು ರೇಟಿಗೆ ಮಾರ್ತಿದ್ದೀರಿ?
ಶೇಂಗಾ ಎಣ್ಣೆ ಎರಡ್ನೂರ ಎಂಬತ್ತು, ಎರಡ್ನೂರ ಎಪ್ಪತ್ತು, ಮುನ್ನೂರು ಮುನ್ನೂರು ಮಟ್ಟ ಮಾಡ್ತಾರ. ಆದ್ರೆ ನಾವು ಎರಡ್ನೂರ ಎಂಬತ್ತು ಕಸ್ಟಮೈಸ್ ಕರೆಕ್ಟ್ ಎಷ್ಟು ಬೇಕು ಅಷ್ಟೇ ಕ್ವಾಲಿಟಿ.
ಹ್ಮ್
ನಾವ್ ಏನ್ ಮಾಡ್ತೀವಿ, ಶೇಂಗಾ ಹಾಕಿದ್ಮೇಲೆ ಇದನ್ನ ಡ್ರಮ್ಮಿಗೆ ಹಾಕಿ ಒಂದ್ ನಾಲ್ಕೈದು ದಿವಸ ಬಿಡ್ತಾರೆ ಸರ್, ಫುಲ್ ಇದಾಗ್ಲಿ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಸೆಡಿಮೆಂಟೇಶನ್ ಆದ್ಮೇಲೆ ನೆಕ್ಸ್ಟ್ ಇದನ್ನ ಫಿಲ್ಟರ್ ಫಿಲ್ಟರ್ ಪೇಪರ್ ಪ್ರೊಸೆಸ್ ಫಿಲ್ಟರ್ ಮಾಡಿ ಕಾಟನ್ ಕ್ಲಾತ್ ಫಿಲ್ಟರ್ ಫಿಲ್ಟರ್ ಆದ್ಮೇಲೆ ಅದನ್ನ ಸ್ಟೀಲ್ ಡ್ರಮ್ಮಿಗೆ ಹಾಕ್ತೀವಿ.
ಹ್ಮ್ ಓಕೆ ಹ್ಮ್ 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 ಓಕೆ.
ಆಮೇಲೆ ಫಿಲ್ಟರ್ ಟ್ಯಾಂಕ್.
ಹಾ ಹಾ ಆಮೇಲೆ ನೀವು ನಿಮ್ದೇ ಬ್ರ್ಯಾಂಡ್ ಅಲ್ಲಿ. ಓಕೆ, ಶೇಂಗಾ ಎಣ್ಣೆನ ನೀವು ಎರಡ್ನೂರ ಎಂಬತ್ತಕ್ಕೆ ಮಾರ್ತೀರಾ. ಮತ್ತೆ ಬೇರೆ ಆ, ಎಣ್ಣೆ ಯಾವ ರೇಟಿಗೆ ಮಾರ್ತಿದ್ರಿ? ಸೊ ಸೂರ್ಯಕಾಂತಿ ಎಣ್ಣೆ ಎಷ್ಟಕ್ಕೆ ಮಾರ್ ಮಾರ್ತೀರಿ?
ಸೂರ್ಯಕಾಂತಿ ಎರಡ್ನೂರ
ಟೂ ಸೆವೆನ್. ಮತ್ತೆ ಕುಸುಬಿ ಎಣ್ಣೆ?
Fifty
okay.
Pure fifty ತ್ರೀ ಫಿಫ್ಟಿ ಏನು ಮಿಕ್ಸ್.
ಹಾ ಹಾ ಓಕೆ. ಮತ್ತೆ ಕೊಬ್ಬರಿ ಎಣ್ಣೆ?
ಕೊಬ್ಬರಿ ತ್ರೀ ಫಿಫ್ಟಿ ಮಾಡ್ತೀವಿ. ಈಗ ಈಗ ಕೊಬ್ಬರಿ ಬಹಳ ದುಬಾರಿ ಆಗಿದೆ. ಮೊದಲು ಟೂ ಫಿಫ್ಟಿ ಮಾಡ್ತಿದ್ವಿ, ಈಗ ತ್ರೀ ಫಿಫ್ಟಿ ಮಾಡ್ತಾ ಇದ್ವಿ.
ಓಕೆ.
ನಮ್ಮಲ್ಲಿ ಕ್ವಾಲಿಟಿ ಮತ್ತು ಪ್ರಿಫರೆನ್ಸ್, ಪ್ರಿಫರೆನ್ಸ್ ಕ್ವಾಲಿಟಿ.
ಹಾ, ಈಗ ನೆ- ನೀವು ತಂದು ಮಾರಾಟ ಮಾಡ್ತೀರಿ, ಹಂಗೆ ಬೇರೆ ಯಾರಾದ್ರೂ ಕಸ್ಟಮರ್ ತಾವೇ ಆ, ಶೇಂಗಾ ತಗೊಂಡು ಹಾಕೊಂಡು ಹೋಗ್ತಾರೆ.
ಮನೆಯಲ್ಲಿ ಗಿಡದಲ್ಲಿ ತೆಂಗಿನಕಾಯಿ ಬಿಟ್ಟು ಕಲೆಕ್ಟ್ ಮಾಡಿ ತಂದಿರ್ತಾರೆ, ಅವರಿಗೆ ಕೊಬ್ಬರಿ ಹಾಕ್ತಾರೆ, ಎಣ್ಣೆ ಹಾಕ್ತಾರೆ ಕೊಬ್ಬರಿ.
ಹ್ಮ್ ಹಾ, ಅವ್ರಿಗೆ ಹೆಂಗೆ ರೇಟ್ ಮಾಡ್ತೀರಿ? Forty rupees. ಹೌದು.
ಎಲ್ಲ ಸ್ಟೇನ್ಲೆಸ್ ಸ್ಟೀಲ್
ಹ್ಮ್ ಎಲ್ಲ ಎಲ್ಲ ಇದನ್ನ ಕಬ್ಬಣ ಯೂಸ್ ಮಾಡಿಲ್ಲ, ಎಲ್ಲ ಸ್ಟೇನ್ಲೆಸ್ ಸ್ಟೀಲ್.
ಹೈಜಿನಿಕ್ ಹೈಜಿನಿಕ್ ಆಗಿ ಮೇಂಟೈನ್ ಮಾಡಿ.
ಹ್ಮ್ ನಾನು ಇದು ಒಂದು ಹೊಸದ್ ನೋಡಿದೆ, ಇದು ಬಹಳ ಜನ ಯೂಸ್ ಮಾಡಿಲ್ಲ.
ಇದು ಪ್ರೀ ಫಿಲ್ಟರ್ ಯಾರು ಯೂಸ್ ಮಾಡೋದಿಲ್ಲ ಫಿಲ್ಟರ್.
ಹ್ಮ್ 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 ಹ್ಮ್
ಇದು cotton cloth, pure cotton cloth. ಇದು ವಾಶ್ ಮಾಡ್ತಾರೆ, ನೀಟಾಗಿ ವಾಶ್ ಮಾಡಿ ಹಾಕ್ತಾರೆ.
ಹ್ಮ್ ಹಾ ಹಾ
ದಪ್ಪ ಇರುತ್ತೆ ಕ್ಲಾತ್, ಆ ಕ್ಲಾತ್ ನಲ್ಲೇ ಫಿಲ್ಟರ್ ಆಗಿ ಬರುತ್ತೆ.
ಹ್ಮ್ ಆರ್ ಪಿ ಎಂ ಜಾಸ್ತಿ ಇರುತ್ತೆ. ಹ್ಮ್ ಹ್ಮ್ ನ್ಯೂಟ್ರಿಷನ್ ಹೋಗೋದು. ಇದರಲ್ಲಿ ಕಟ್ಟಿಗೆ ಎರಡು ಕಡೆ ಕಟ್ಟಿಗೆ ಘರ್ಷಣೆ ಆಗಲ್ಲ. ಸೊ ಎಣ್ಣೆ ತೆಗೆದ್ಮೇಲೆ ಸೊ ಅದ್ರ ಹಿಂಡಿನ ಮಾರಾಟ ಮಾಡ್ತೀರಾ?
ಹೌದು, ಹಿಂಡಿನ ಕೊಡ್ತೇವೆ.
ಹಾ ಹಾ ಓಕೆ, ಈಗ ಇದು ಹಿಂಡಿ.
ಅದು ಕೊಬ್ಬರಿ, ಶೇಂಗಾ ಎಲ್ಲ ಹಿಂಡಿ ಬೇರೆ ಬೇರೆ ಬರುತ್ತೆ.
ಹಾ
ತೆಗೆದ್ಮೇಲೆ ಇದು ಕೌ ಫಿಲ್ಟರ್ ಇದಕ್ಕೆ ಹೋಗುತ್ತೆ.
ಹಾ ಹಿಂಡಿ ಅದು ಏನ್ ರೇಟಿಗೆ ಮಾರಾಟ ಮಾಡ್ತೀರಿ?
ನಲವತ್ತೈದು, ಐವತ್ತು ಫಿಫ್ಟಿ ಬರುತ್ತೆ.
ಏನಂತ ಬ್ರ್ಯಾಂಡ್ ಮಾಡಿದ್ರಿ? ಶಿವಾಮೃತ.
ಶಿವಾಮೃತ cold press oil ಅಂತ ಹೇಳ್ತಾರೆ.
ಓಕೆ.
ಶಿವಾಮೃತ.
ಹಾ ಹಾ
ಇದು ಕೊಬ್ಬರಿದು ಶಿವಾಮೃತ ಶುದ್ಧ ಗಾಣದ ಎಣ್ಣೆ. ಸರಿ, ಅದೇ ಕಾರಣ ಹ್ಮ್, ಇದು ಕುಸುಬೆ ಎಣ್ಣೆ.
ಹ್ಮ್ ಹಾ, ಕುಸ್ಬೆ.
ಆ, ಶಿವಾಮೃತ ಶುದ್ಧ ಗಾಣದ ಸ್ಯಾಫ್ಲವರ್.
ಓಕೆ.
ಇದು ಶೇಂಗಾ ಎಣ್ಣೆ.
ಹ್ಮ್
ಕಲರ್.
ಹ್ಮ್
ಇದು ಸಾಸಿವೆ ಎಣ್ಣೆ, ಸನ್ಫ್ಲವರ್, ಸನ್ಫ್ಲವರ್ ಸೂರ್ಯಕಾಂತಿ.
ಸನ್ ಸನ್ಫ್ಲವರ್ ಸೂರ್ಯಕಾಂತಿ ಎಣ್ಣೆ.
ಇವೆಲ್ಲ ಪ್ರೊಸೆಸ್ ಡಬಲ್ ಫಿಲ್ಟರ್ ಮಾಡೇ ಬಂದದ್ದು. ಒಂದು ಮೊದಲು ಸೆಡಿಮೆಂಟೇಶನ್, ಆಮೇಲೆ ಫಿಲ್ಟ್ರೇಷನ್.
ಹ್ಮ್ ಹ್ಮ್
ಇದು ಸಾಸಿವೆ ಎಣ್ಣೆ.
ಹೌದು.
ಇದು ಔಡ್ಲೆಣ್ಣೆ.
ಹಾ ಹಾ ಒಳ್ಳೆ.
ಔಡ್ಲೆಣ್ಣೆ ಇದು ಕೌ ಫೀಡ್ ಇದು ಮಾಡೋದು, ಹಾಲು ಕರೀಲಿಕ್ಕೆ, ಆಮೇಲೆ ಯೂಸ್ ಮಾಡ್ತಾರೆ.
ಹ್ಮ್ ಹೌದು. ಹೌದು. ಸೊ ಇವತ್ತಿನ ದಿನ ನಾವು Haveri ಜಿಲ್ಲೆ Ranebennur ನಗರದಲ್ಲಿ ಇರ್ತಕ್ಕಂಥ ಶಿವಾಮೃತ ಎಣ್ಣೆ ಬಂದಿದ್ವಿ. ಸೊ Mallesh Yemmi ಅವರ ಮೂಲಕನೇ ತಿಳ್ಕೊಂಡು ಅವ್ರು ಯಾವ ರೀತಿಯಾಗಿ ಆ, ಇಲ್ಲಿ ರೈತರ ಮೂಲಕನೇ ಎಣ್ಣೆ ಕಾಳುಗಳನ್ನ ಖರೀದಿ ಮಾಡಿ ಆ, ಆ, ಶುದ್ಧವಾದ ಆ, ಕಟ್ಟಿಗೆ ಗಾಣದ ಮೂಲಕ ಎಣ್ಣೆಯನ್ನ ತಯಾರು ಮಾಡಿ ಡೈರೆಕ್ಟ್ ಆಗಿ ಗ್ರಾಹಕರಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಸೊ ಯಾರಿಗಾದ್ರೂ ಒಂದು ಆ, ಶುದ್ಧ ಆ, ಆ, ಕಟ್ಟಿಗೆ ಗಾಣದಿಂದ ಮಾಡಿರ್ತಕ್ಕಂತಹ ಎಣ್ಣೆ ಬೇಕಾದಲ್ಲಿ ನಾನು ಇವರ ಒಂದು ಸಂಪರ್ಕದಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ, ನೀವು ಅವರನ್ನು ಸಂಪರ್ಕ ಮಾಡಿ ಈ ಒಂದು ಎಣ್ಣೆಯನ್ನು ಖರೀದಿ ಮಾಡಬಹುದಾಗಿದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಇನ್ನೂ ಇತರ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi YouTube channel subscribe ಮಾಡಿ. ಹಾಗೆ W W dot dot in. ಧನ್ಯವಾದಗಳು.